ಈಗ ನಾವು ಚಿಕ್ಕಮಂಗ್ಳೂರಿಂದ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಸೊ ಹೋಗೋ ದಾರೀಲಿ ಎಲ್ಲಾದರೂ ಊಟಕ್ಕೆ ನಿಲ್ಸೋಣ ಅಂತ ಅನ್ಕೋತಾ ಇದ್ವಿ. ನಮಗೆ ಇಲ್ಲಿ Pille mess ಅಂತ Hassan ಲ್ಲಿ ಒಂದು ಮೆಸ್ ಇದೆ ಅಂತ ಆ ಜಾಗನ ಸಜೆಸ್ಟ್ ಮಾಡಿದ್ದು ನಮ್ಮ ನಿಶಾಂತ್ ಶೇಖರ್ ಅವರು. ಸೊ ಅಲ್ಲಿಗೆ ಹೋಗಿದ್ವಿ. ಹೋಗಿ Mutton biryani ತಿಂದ್ವಿ. ವಿರಾಟಿಗೇನೋ ಪಾಪ ಹೊಟ್ಟೆ ಹಸಿತಿರ್ಲಿಲ್ವಂತೆ, ಅದಕ್ಕೆ ನನ್ನ ಬಿರಿಯಾನಿಲೇ ಒಂದು ಸ್ವಲ್ಪ ಅರ್ಧ ಅವ್ರಿಗೂ ಹಾಕ್ಬಿಟ್ಟು ನಾವಿಬ್ಬರು ತಿಂದ್ವಿ. ಚೆನ್ನಾಗಿತ್ತು ಟೇಸ್ಟು. Pillai mess ಅಲ್ವಾ, ಪಿಳ್ಳೆ ಅಲ್ಲ, Pillai mess ಅಂತ. ಸೊ ಜಾಗ ನಮ್ಮ ನಿಶು ಅವ್ರು ಸಜೆಸ್ಟ್ ಮಾಡಿದ್ದು, ಚೆನ್ನಾಗಿತ್ತು. ಓಕೆ, ಇವಾಗ ನಾವು ಹೋಗ್ತಾ ಇರೋದು ನನ್ನ favourite ಜಾಗ, ನನ್ನ ತುಂಬ ಇಷ್ಟಪಡುವಂತಹ ಒಂದು ಪ್ಲೇಸ್ ಅದು. ಅಂದರೆ ಅಲ್ಲಿ ಸಿಗೋ ವಸ್ತು ನನಗೆ ತುಂಬ ಇಷ್ಟ. ಎಸ್ ಎಲ್ ಜೆ ಬೇಕರ್ಸ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ತುಂಬ ಮೆಮೊರೀಸ್ ಇದೆ ನನಗೆ ನನ್ನ ಕಾಲೇಜ್ ಡೇಸ್ದು. ನಾನು ಓದಿದ್ದು ಎ ವಿ ಕೆ ವಿಮೆನ್ಸ್ ಕಾಲೇಜಲ್ಲಿ Hassan. ಸೊ ಎವ್ರಿ ಡೇ ನಾನು ನನ್ನ ತಮ್ಮ ಎಸ್ ಎಲ್ ಜೆ ಬೇಕರ್ಸ್ಗೆ ಹೋಗ್ತಾ ಇದ್ವಿ. ಅಲ್ಲಿ ಬಿಸಿ ಬಿಸಿ ಚಾಕೋ ಟ್ರಫಲ್ ತಿಂತಿದ್ವಿ, ಮತ್ತು chocolate bun ತಿಂತಾಯಿದ್ವಿ. So every day mandatory we used to go. ಅದೊಂಥರ ಡೈಲಿ ರುಟೀನ್ ಆಗಿಬಿಟ್ಟಿತ್ತು ನಮಗೆ. <laughs> ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಇಲ್ಲಿ ಪ್ರಾಬ್ಲಿ ಅಂದರೆ Mutton biryani ಜಾಸ್ತಿ ಆಗೋಯ್ತು ನನಗೆ ಇವಾಗ. ಬಟ್ ಇಲ್ಲಿ Hassan ಇಗೆ ಬಂದುಬಿಟ್ಟು ಅಲ್ಲಿಗೆ ಹೋಗಿಲ್ಲ ಅಂದರೆ ನಂಗೆ ಸಮಾಧಾನ ಇರಲ್ಲ. ಸೊ ಅಲ್ಲಿಗೆ ಹೋಗಿ ಚಾಕ್ಲೇಟ್ ಬನ್ನ ಪಾರ್ಸೆಲ್ ತೊಗೋತೀವಿ, ಚಾಕೋ ಟ್ರಫಲ್ನ ಅಲ್ಲೇ ತಿಂತೀನಿ. ನಾನು ವಿರಾಟ್ ಇಬ್ಬರು ಹಾಫ್ ಹಾಫ್ ತಿಂತೀವಿ. Because Choco ಟ್ರಫಲ್ನ ಮನೆಗೆ ತೊಗೊಂಡು ಹೋಗಿ ತಿನ್ನೋಕ್ಕೆ, ಅಂದರೆ ಅಲ್ಲಿವರೆಗೂ ತೊಗೊಂಡು ಕ್ಯಾರಿ ಮಾಡಿ ತೊಗೊಂಡು ಹೋಗಿ ತಿಂದರೆ ಅಷ್ಟು ಮಜಾ ಬರಲ್ಲ, ಇಲ್ಲೇ ತಿನ್ನಬೇಕು. <clears throat> So yeah, Malnad College of Engineering ಇದನ್ನೆಲ್ಲ ನಾನು ವಿರಾಟಿಗೆ ತೋರಿಸಿದೆ. ಮತ್ತು ನಮ್ಮ ಸ್ಟೇಡಿಯಂ, Hassan ಸ್ಟೇಡಿಯಂನೂ ಅಷ್ಟೇ ತೋರಿಸ್ತಾ ಇದ್ದೆ, ನನ್ನ ಊರು ಅಂತ. ನಾನು ಕಾಲೇಜ್ ಮಾಡಿದ್ದು Hassan ಲ್ಲೇ. ಸೊ ವಿರಾಟಿಗೆ ನನ್ನ ಊರನ್ನ ನಾನು ತೋರಿಸ್ಕೊಂಡು ಬಂದೆ, ಹೇಳ್ಕೊಂಡು. ಸೊ ಅಂದರೆ ಒಂದು ಚಿಕ್ಕ ಚಿಕ್ಕ ಪ್ಲೇಸಸ್ನ ನೋಡಿದ್ರು ಓಕೆ ಇಲ್ಲಿ ನಾವು ಓಡಾಡಿದ್ವಿ ಈ ಜಾಗ ಅಂತ ಒಂಥರ ಮೆಮರೀಸ್ ಎಲ್ಲ ಚೆನ್ನಾಗಿ ಅನ್ಸುತ್ತೆ, ನಮ್ಮವ್ರಿಗೆ ತೋರಿಸ್ಬೇಕು ನಮ್ಮ ಪ್ಲೇಸ್ನ ಅಂತ ಹೇಳಿದ್ರೆ. ಇಲ್ಲಿ ಸುಮಾರು S L J bakery open ಆಗಿಬಿಟ್ಟಿದೆ. ಸೊ ನಾವು ಮೊನ್ನೆ ಹೋಗುವಾಗ ಆನ್ the ವೇನೇ ಒಂದು ಎಸ್ ಎಲ್ ಜೆ ಸಿಕ್ತು. ಸೊ ಅಲ್ಲಿ ತೊಗೊಂಡಿದ್ವಿ, ಬಟ್ ಅಲ್ಲಿ ಆ ಥರ ಟೇಸ್ಟ್ ಇಲ್ಲ. ಅಂದರೆ ಬ್ರ್ಯಾಂಚ್ ಅಲ್ಲ ಅದು, ಬಟ್ ಬೇರೆ ಬೇರೆಯವರು ಅದೇ ಹೆಸರಲ್ಲಿ ಓಪನ್ ಮಾಡಿದಾರಂತೆ. ಇಲ್ಲೊಂದು ಎಸ್ ಎಲ್ ಜೆ ಇದೆ ನೋಡಿ, ಅದಲ್ಲ, ಈ ಎಸ್ ಎಲ್ ಜೆ ಅಲ್ಲ. ಸೊ ನಾವು ಒರಿಜಿನಲ್ ಎಸ್ ಎಲ್ ಜೆಗೆ ಹೋಗ್ತಾ ಇದ್ದೀವಿ. ಅದು ಎಮ್ ಜಿ ರೋಡಲ್ಲಿದೆ, Venki's S L J bakers ಅಂತ. ಸೊ ಈಗ ಅಲ್ಲಿಗೆ ಹೋಗ್ತಿದ್ವಿ. ನ್ಯಾವಿಗೇಷನಲ್ಲಿ ನಮ್ಗೆ ಇದೇ ಬೇಕ್ರಿ ಬೇಕ್ರಿ ತೋರಿಸ್ತು. ಸೊ ನಾವು ಮೊನ್ನೆ ಇಲ್ಲೇ ಪರ್ಚೇಸ್ ಮಾಡಿದ್ರಿಂದ ಈಗ ಮತ್ತೆ ಒರಿಜಿನಲ್ ಎಸ್ ಎಲ್ ಜೆ ಬೇಕ್ರಿಗೆ ಹೋಗ್ತಾ ಇದ್ದೀವಿ. Hassan ಲ್ಲಿ ನಮ್ಮ Hassan ಲ್ಲಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಪಟ್ಟಂತ ಓಡೋದು, ಬೆಂಗಳೂರು ಥರ ಅಲ್ಲ. ಬೆಂಗಳೂರಲ್ಲಿ ಅಂದರೆ one hour one one hour difference ಬರುತ್ತೆ, one hour forty five minutes max to minimum at least thirty minutes ಆದರೂ ಬೇಕೇ ಬೇಕು. ಬಟ್ Hassan ಲ್ಲಿ ಆ ಥರ ಅಲ್ಲ, ಬೇಗ ಬೇಗ ರೀಚ್ ಆಗ್ಬಿಡ್ಬೋದು. ನೋಡಿ, ನಾವು Pillai mess ಅಷ್ಟೇ ನಮಗೆ ಫ್ಯೂ ಮಿನಿಟ್ಸಲ್ಲಿ ಸಿಕ್ಬಿಡ್ತು. ಈಗ ಮತ್ತೆ ಎಸ್ ಎಲ್ ಜೆ ಬೇಕ್ರಿಗೂ ಅಷ್ಟೇ ಫ್ಯೂ ಮಿನಿಟ್ಸಲ್ಲಿ ಬರ್ತೀವಿ, ಟೆನ್ ಟೆನ್ ಮಿನಿಟ್ಸ್ ಅಷ್ಟೇ. ಖುಷಿ ಆಗುತ್ತೆ ಬೆಂಗಳೂರಲ್ಲಿ hours together we have to spend one ಪ್ಲೇಸಿಂದ ಒನ್ ಪ್ಲೇಸಿಗೆ ಹೋಗಬೇಕು ಅಂತ ಹೇಳಿದ್ರೆ. ಸೊ ಇಲ್ಲಿ ಕ್ವಿಕ್ಕಾಗಿ ಹೋಗ್ಬಿಡ್ಬೋದು. ನನಗೆ ಪಿಳ್ಳೈ ಮೆಸ್ಸಲ್ಲಿ ನನ್ನ ಕಸಿನ್ ಸಿಕ್ಕಿದ್ಲು. ಅವಳು Hassan ಲ್ಲೇ ಡೆಂಟಲ್ ಕಾಲೇಜಲ್ಲಿ ಸ್ಟಡಿ ಮಾಡ್ತಾ ಇರೋದು. ಸೊ ಅವಳು ಸಿಕ್ಕಿದ್ಲು. ಎಂಥ ಕೋಇನ್ಸಿಡೆನ್ಸ್, ನಾವು ಹೋಗ್ತಿದ್ದ ಹಾಗೇ ಅವಳು ನನಗೆ ಸಿಕ್ಕಿದ್ಲು. ಬಂದ್ವಿ ನಾವಿವಾಗ ಎಮ್ ಜಿ ರೋಡಲ್ಲಿದ್ದೀವಿ. Left, yes, Venki's S L J bakery, ಇದೇ ಬೇಕ್ರಿ. ಈಗ ವಿರಾಟ್ ಹೋಗಿ ಚಾಕೋ ಟ್ರಫಲ್ ಮತ್ತು chocolate bun ತೊಗೊಂಡು ಬರ್ತಾರೆ.
ಒಂದು ಚಾಕೋ ಟ್ರಫಲು, ಒಂದು ಬನ್ನ.
ಒಂದು ಚಾಕೋ ಟ್ರಫಲ್ಲು ಬಿಸಿ ಮಾಡಿಸಿ, ಎರಡು buns chocolate bun.
ಹ್ಞೂ
So choco truffle ಇಲ್ಲೇ ತಿನ್ನೋದಕ್ಕೆ, ಬನ್ ಪಾರ್ಸೆಲ್ ತೊಗೊಂಡು ಹೋಗ್ತೀನಿ ನಾನು ಮನೆಗೆ ಹೋಗಿ ಬಿಸಿ ಮಾಡ್ಕೊಂಡು ತಿಂತೀನಿ. ಇಲ್ಲೇ ತಿನ್ನೋಕ್ಕೆ ಚಾಕೋ ಟ್ರಫಲ್ಲು
ಅದೇ ಸ್ಪೂನು ತಂದು ಕೊಟ್ಟಿದ್ದೀನಿ, ಇದರಲ್ಲಿ ಬಾಕ್ಸಲ್ಲಿದೆ.
ಬಿಸಿ ಮಾಡಿದಾರ ವೀರು?
ಹ್ಞೂ
ತೋರಿಸ್ತೀನಿ ನಿಮಗೆಲ್ಲ ನನ್ನ favourite Chocotraffle cake ಹೇಗಿದೆ ಅಂತ. ಬಿಸಿ ಆಗಿಲ್ಲ. ಇಷ್ಟು ಆಸೆಯಿಂದ ಚಾಕೋ ಟ್ರಫಲ್ ತಿನ್ನಬೇಕು ಅಂತ ಬಂದೆ, ಬಟ್ ಇಲ್ಲಿ ಕರೆಂಟ್ ಇಲ್ವಂತೆ. ಸೊ ಅವರು ಬಿಸಿ ಮಾಡಿಕೊಟ್ಟಿಲ್ಲ. ಇಲ್ಲಿ ತಿನ್ನೋಕ್ಕಾಗಲ್ಲ ಚಾಕೋ ಟ್ರಫಲ್ನ, ಮನೆಗೆ ತೊಗೊಂಡು ಹೋಗಿ ಬಿಸಿ ಮಾಡಿ ತಿನ್ನಬೇಕು. ಬಟ್ ತೋರಿಸ್ತೀನಿ ನಿಮ್ಗೆ ಹೇಗಿದೆ ಅಂತ. ನನಗಂತೂ ತುಂಬ ಡಿಸಪಾಯಿಂಟ್ ಆಯಿತು. I am very disappointed. That's the cake. Chocolate bun ಇದೆ, ಬಟ್ ಅವ್ರು ಬಿಸಿ ಮಾಡಿಕೊಟ್ಟಿಲ್ಲ. ನಾನು ಮನೆಗೆ ಹೋಗಿ ಬಿಸಿ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ಹೇಗಿರುತ್ತೆ ಅಂತ, ತಿಂತೀನಿ, ಅವಾಗ ಹೇಳ್ತೀನಿ. ಮನೆಗೆ ಬಂದು ನಾನು ಮಾಡಿಕೊಂಡೆ ಇದನ್ನ, ಬಿಸಿ ಮಾಡಿಕೊಂಡೆ ತಿನ್ನೋಕ್ಕೆ. ಬಟ್ ಅಲ್ಲಿ ಬಿಸಿ ಮಾಡ್ಕೊಂಡು ತಿಂದಷ್ಟು ಮಜಾ ಬರಲ್ಲ. ತುಂಬ ಡಿಸಪಾಯಿಂಟ್ ಆಯಿತು ನನಗೆ.
ನಮ್ಮ ಮಕ್ಕಳು ಮಾತಾಡಿರೋದು ಹೇಳು.
ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇಲ್ಲಿ ಸಿಗೋ ಚಾಕೋ ಟ್ರಫಲ್ ಟೇಸ್ಟ್ ನನಗೆ ಬೇರೆ ಇನ್ನೆಲ್ಲೂ ಸಿಕ್ಕಿಲ್ಲ. The best choco truffle. But ಇವತ್ತಾಗಿದ್ದ ಎಕ್ಸ್ಪೀರಿಯನ್ಸಿಂದ ಒಂದು ಸ್ವಲ್ಪ ಬೇಜಾರಾಯಿತು, because ಅಲ್ಲೇ ಬಿಸಿ ಮಾಡಿಸ್ಕೊಂಡು ನಾನು ತುಂಬ ಆಸೆಯಿಂದ ಹೋಗಿದ್ದೆ ತಿನ್ನಬೇಕು ಅಂತ. Anyway, it's good. Veeru, have very good it is.
With this single machine. Let me show how to play this game now.
How's it Chinnamma? Nice, no?
ಇದು ಅಲ್ಲಿದೆ chocolate bun. ನಾನು ಇದನ್ನು ಬಿಸಿ ಮಾಡ್ಕೊಂಡು ತಿಂತಾ ಇದ್ದೀನಿ. ಇದು ತುಂಬಾ Tasty ಆಗಿರುತ್ತೆ. ಇದು ಎಷ್ಟು ಹೆಲ್ದಿ ಅನ್ಹೆಲ್ದಿ ಅನ್ನೋದು ನನಗೆ ಗೊತ್ತಿಲ್ಲ, but taste wise I can swear by it. ನೀವು ಇದನ್ನು ಟೇಸ್ಟ್ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ. Thank you so much for watching this video. See you all in my next one. Much love.